ಹಾಯ್, ಎಲ್ಲರಿಗೂ ನಮಸ್ಕಾರ. Mandahasa channel ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಷಯ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಮಕ್ಕಳನ್ನು ಓದಿನಲ್ಲಿ ತೊಡಗಿಸುವುದು ಹೇಗೆ? ಮಕ್ಕಳನ್ನು ಓದಿನಲ್ಲಿ ತೊಡಗಿಸುವುದು ಬಹಳ ಸುಲಭ ಸ್ನೇಹಿತರೆ. ಅದರ ಬಗ್ಗೆ ಈಗ ಸ್ವಲ್ಪ ಮಾತಾಡೋಣ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು, ಘನತೆಯಿಂದಲವರು ಬಾಳ್ವರೆನುತ ನುಡಿವರು ಅನ್ನೋ ಶ್ರೀ ಎಲ್ ಗುಂಡಪ್ಪನವರ ಮಾತನ್ನು ನೀವೆಲ್ಲ ಕೇಳೇ ಇರ್ತೀರಾ. ಇದೆಷ್ಟು ಸತ್ಯ ಅನಿಸುತ್ತೆ ನನಗೆ. ಒಂದು ಮಗುವಿನ ಜೀವನದಲ್ಲಿ ತಾಯಿಯ ಪಾತ್ರ ತುಂಬ ದೊಡ್ಡದು ಸ್ನೇಹಿತರೆ. ತಾಯಿ ಮನಸ್ಸು ಮಾಡದೆ ತನ್ನ ಮಗುವನ್ನು ಬುದ್ಧಿವಂತನನ್ನಾಗಿ ಮಾಡ್ಬೋದು. ಮೊದಲನೇದಾಗಿ ಮಕ್ಕಳಿಗೆ ನಾವು ಶಾಲೆಗೆ ಹೋಗೋದ್ರಿಂದ, ಓದೋದ್ರಿಂದ ಆಗೋ ಲಾಭ ಏನು ಅನ್ನೋದನ್ನು ಮನವರಿಕೆ ಮಾಡಿಸ್ಬೇಕು. ಬರೀ ಓದು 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 ಅನ್ನೋದಕ್ಕಿಂತ ಅದರಿಂದ ಜೀವನದಲ್ಲಿ ಏನು ಲಾಭ ಆಗುತ್ತೆ, ಭವಿಷ್ಯಕ್ಕೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ಅವರಿಗೆ ಅರ್ಥ ಮಾಡಿಸ್ಬೇಕು. ಆಗ ಅವರಿಗೆ ನಾವು ಯಾಕೆ ಓದಬೇಕು ಅನ್ನೋದು ಖಂಡಿತ ಅರ್ಥ ಆಗುತ್ತೆ. ಹಾಗೆಯೇ ಈ ಪ್ರಪಂಚದಲ್ಲಿ ಓದಿದವರಿಗೆ, ಬುದ್ಧಿವಂತರಿಗೆ ಎಷ್ಟು ಬೆಲೆ ಇದೆ ಅಂತೇಳಿ ಉದಾಹರಣೆ ಸಹಿತ ತಿಳಿಸ್ಕೊಡ್ಬೇಕು. ನಾವೀಗ ದೊಡ್ಡವ್ರು ಏನೋ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದರಿಂದ ಏನೋ ಒಂದು ಲಾಭ ಸಿಗುತ್ತೆ ಅನ್ನೋ ಖುಷಿಯಿಂದ ಮಾಡ್ತೀವಿ. ಹಾಗೆ ಅಲ್ವ ಮಕ್ಕಳು ಕೂಡ, ಅವರಿಗೂ ಕೂಡ ಓದಿದ್ರೆ ಏನಾದರೂ ಒಂದು ಲಾಭ ಆಗುತ್ತೆ ಅಂತೇಳಿ ನಾವು ಒಂದು ಆಸೆಯನ್ನು ತೋರಿಸ್ಬೇಕು. ಇಷ್ಟು ಓದಿದ್ರೆ ಇಷ್ಟು ದುಡ್ಡು ಕೊಡ್ತೀನಿ ಅಂತನೋ, ಅಥವಾ ಒಳ್ಳೆ ಮಾರ್ಕ್ಸ್ ತೆಗೆದ್ರೆ ಏನಾದರೂ ಒಂದು ಕೊಡಿಸ್ತೀನಿ ಅಂತನೋ ಸ್ವಲ್ಪ ಆಸೆ ತೋರಿಸಿದ್ರೆ ಅವರು ಖುಷಿಯಿಂದಲೇ ಓದ್ತಾರೆ. ನಾವು ಪೋಷಕರು ಒಂದು ತಪ್ಪಂತೂ ಮಾಡಲೇಬಾರ್ದು. ಮಕ್ಕಳಿಗೆ ಬೇರೆಯವ್ರನ್ನ ತೋರಿಸಿ ನೀನು ಅವ್ರ ಥರ ಓದಲ್ಲ ಅಂತ ಹೀಯಾಳಿಸ್ಬಾರ್ದು. ಮತ್ತು ಮನೆಗೆ ಯಾರಾದರೂ ಬೇರೆಯವ್ರು ಬಂದಾಗ ಅವ್ರ ಎದುರಿಗೆ ನಾವು ಮಕ್ಕಳನ್ನು ಪಾಸಿಟಿವಾಗಿ ಹೊಗಳಬೇಕು. ನನ್ನ ಮಗಳು ತುಂಬ ಚೆನ್ನಾಗಿ ಓದ್ಕೋತಾಳೆ, ಅವಳ ಕೆಲಸ ಅವಳೇ ಮಾಡ್ಕೊತಾಳೆ, ಹೇಳಿದ ಮಾತು ಕೇಳ್ತಾಳೆ ಅಂತ ನಾವು ಹೊಗಳ್ತಾ ಇದ್ದರೆ ಅವರು ಮತ್ತೆ ಮತ್ತೆ ಹೊಗಳಿಸ್ಕೋಬೇಕು ಅಂತ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದನ್ನು ಬಿಟ್ಟು ನನ್ನ ಮಗಳು ಸುಖ ಇಲ್ಲ, ಓದಲ್ಲ, ಹೇಳಿದ ಮಾತು ಕೇಳಲ್ಲ, ಮೊಂಡಿ ಅಂತೆಲ್ಲ ಹೀಗಳಿಬಾರ್ದು. ಆಗ ಅವ್ರು ನಿಜವಾಗ್ಲೂ ಮೊಂಡತನನ ಬೆಳೆಸ್ಕೊತಾರೆ. ಅದನ್ನು ನಾವು ಪೋಷಕರಾದವರು ಅರ್ಥ ಮಾಡ್ಕೋಬೇಕು. ಮಕ್ಕಳಿಗೆ ಕಥೆ ಅಂದರೆ ತುಂಬ ಇಷ್ಟ. ಆದ್ದರಿಂದ ನಾವು ಯಾವುದೇ ಪಾಠನ ಕಥೆಯ ರೀತಿಲೋ, ನಾಟಕದ ರೀತಿಯಲ್ಲೋ, ಸಂಭಾಷಣೆಯ ರೀತಿಯಲ್ಲೋ ಹೇಳ್ಕೊಟ್ಟಾಗ ಅವ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ, ಆಸಕ್ತಿಯಿಂದ ಕೇಳ್ತಾರೆ. ಮತ್ತು ಮಕ್ಕಳು ಕಷ್ಟವಾಗಿರೋದನ್ನು ಕಲೀಲಿಕ್ಕೆ ಒಂದು ಕೋಡ್ ವರ್ಡ್ ಮಾಡಿ ನೆನ್ಪಿಟ್ಕೊಳ್ಬೇಕು. ಉದಾಹರಣೆಗೆ ತುಂಬ ಪಾಯಿಂಟ್ಸ್ ಇದೆ ಅಂದರೆ ಆ ಎಲ್ಲ ಪಾಯಿಂಟ್ಸ್ನ ಮೊದಲನೇ ಅಕ್ಷರ ಸೇರಿಸಿ ಒಂದು ವರ್ಡ್ ಮಾಡಿಕೊಂಡು ಆ ವರ್ಡನ್ನು ಕಲಿತ್ರೆ ವರ್ಡ್ ನೆನಪಾದರೆ ಎಲ್ಲ ಪಾಯಿಂಟ್ಸು ನೆನಪಾಗುತ್ತೆ. ಹೀಗೆ ಕಲಿಬೇಕು. ಮಕ್ಕಳಿಗೆ ನಾವು ಪೋಷಕರು ಒಂದು ವೇಳಾಪಟ್ಟಿ ಅಥವಾ ಒಂದು ಟೈಮ್ ಟೇಬಲ್ ಹಾಕ್ಕೊಡ್ಬೇಕು. ನಾವು ಅವ್ರಿಗೆ 24 ಗಂಟೆನೂ ಓದು ಓದು, ನೀನು ಓದಲ್ಲ, ಹಾಗೆ ಹಿಂಗೆ ಅಂತ ಬೈಯೋದಕ್ಕಿಂತ ಒಂದು ಟೈಮ್ ಟೇಬಲ್ ಹಾಕಿ ಅದರಲ್ಲಿ ಓದೋದಕ್ಕೆ, ಆಟ ಆಡಲಿಕ್ಕೆ, ಊಟಕ್ಕೆ, ವಿರಾಮಕ್ಕೆ, ಹೀಗೆ ಎಲ್ಲದಕ್ಕೂ ಒಂದು ವೇಳೆಯನ್ನು ನಿಗದಿಪಡಿಸಿದ್ರೆ ಅವರು ಯಾವಾಗ ಓದೋ ಸಮಯ ಬರುತ್ತೋ ಆಗ ಯಾರು ಹೇಳಲಿ ಬಿಡಲಿ ಓದ್ಲಿಕ್ಕೆ ಕೂರಬೇಕು ಅನ್ನೋ ಅಭ್ಯಾಸ ಮಾಡಿಸ್ಬೇಕು. ಮಕ್ಕಳ ಬುದ್ಧಿ ಚುರುಕುಗೊಳಿಸುವಂಥ ಆಟಗಳನ್ನು ಆಡಿಸ್ಬೇಕು. ಉದಾಹರಣೆಗೆ ಚೆಸ್, ಕೇರಮ್ಮು, ಪದಬಂಧ, ಸುಡುಕು ಇಂತಹ ಆಟಗಳನ್ನು ಆಡಿಸ್ಬೇಕು. ಮತ್ತು ಅವರ ಏಕಾಗ್ರತೆಯನ್ನು ಹೆಚ್ಚಿಸಲಿಕ್ಕೆ ಯೋಗ, ಧ್ಯಾನ, ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಿಸ್ಬೇಕು. ಮತ್ತು ಇನ್ನೊಂದು ವಿಷಯ, ನಾವೇನಾದರೂ ಮಕ್ಕಳ ಎದುರಿಗೆ ಮೊಬೈಲ್ ನೋಡ್ತಾ ಕೂತ್ರೆ ಮಕ್ಕಳು ಕೂಡ ಮೊಬೈಲಿಗೆ ಅಡಿಕ್ಟ್ ಆಗ್ತಾರೆ. ಆದ್ದರಿಂದ ನಾವು ಮಕ್ಕಳ ಎದುರುಗಡೆ ಓದೋ ಅಭ್ಯಾಸ ರೂಢಿಸ್ಕೊಂಡ್ರೆ, ಮಕ್ಕಳ ಜೊತೆ ಪ್ರೀತಿಯಿಂದ ಕೂತು ನಾವು ಓದಿಸ್ತಾ ಇದ್ದರೆ ಅವ್ರಿಗೆ ತಾನಾಗೆ ಓದೋದ್ರಲ್ಲಿ ಆಸಕ್ತಿ ಬರೋದಂತೂ ಖಂಡಿತ. ಹೀಗೆ ಸ್ನೇಹಿತರೆ, ನಾವು ಮಕ್ಕಳಿಗೆ ಖುಷಿಯಿಂದನೇ ಓದೋದ್ರಲ್ಲಿ ಆಸಕ್ತಿ ಮೂಡಿಸ್ಬೇಕೇ ಹೊರತು ಹೊಡೆದು ಬೈದು ಕಲಿಸ್ತೀನಿ ಅನ್ನೋದು ಶುದ್ಧ ತಪ್ಪಾಗುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಷಯ. ವಿಷಯ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.